ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ತಾಲೂಕು ಆಡಳಿತದಿಂದ ಅದ್ಧೂರಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಗರದ ರಾಣಿ ಮೈದಾನದಲ್ಲಿ ರಾಜ್ಯೋತ್ಸವ ಸಂಭ್ರಮಾಚರಣೆ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ಆಚರಿಸಲಾಯಿತು ನಗರದ ರಾಣಿ ಕ್ರೀಡಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಧ್ವಜಾರೋಹಣ ನೆರವೇರಿಸಿದರು ನಂತರ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ವಿವಿಧ ಭಾಷಾವಾರು ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಕನ್ನಡದ ಭಾಗಗಳನ್ನು ಒಂದುಗೂಡಿಸಿ ಕರ್ನಾಟಕದ ಏಕೀಕರಣಕ್ಕಾಗಿ ಶ್ರಮಿಸಿದ ವ್ಯಕ್ತಿಗಳನ್ನು ಸ್ಮರಿಸಿಕೊಳ್ಳಬೇಕು ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದಾಗಿ ಪ್ರತಿಜ್ಞೆ ಮಾಡಬೇಕು ಕರ್ನಾಟಕ ಸಂಪದ್ಭರಿತವಾದ ರಾಜ್ಯವಾಗಿದೆ ಕನ್ನಡಿಗರು ಹೃದಯವಂತ ಸಂಸ್ಕಾರವಂತ ಜನರಾಗಿದ್ದಾರೆ ಹೀಗಾಗಿ ದೇಶದ ಹಲವಾರು ರಾಜ್ಯಗಳಿಂದ ಬಂದ ಜನರು ಇಲ್ಲೇ ನೆಲೆಸುತ್ತಾರೆ ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳಬಹುದು ಶಾಂತಿ ನೆಮ್ಮದಿಯ ಜೀವನ ನಡೆಸಬಹುದು ಎಂದು ಇಲ್ಲಿಗೆ ಬರುತ್ತಾರೆ ಇದೇ ಕಾರಣದಿಂದ ಶರವೇಗದಲ್ಲಿ ಬೆಳೆಯುತ್ತಿರುವ ನಗರಗಳಲ್ಲಿ ಬೆಂಗಳೂರು ಪ್ರಥಮ ಸ್ಥಾನದಲ್ಲಿದೆ ಎಂದರು ಇಲ್ಲಿಗೆ ಬರುವಂತಹ ಜನರಿಗೆ ಪ್ರೀತಿ ವಿಶ್ವಾಸದಿಂದಲೇ ಕನ್ನಡವನ್ನು ಕಲಿಸಬೇಕು ಕನ್ನಡ ಭಾಷೆ ನೆಲ ಜಲ ನುಡಿಗೆ ಧಕ್ಕೆ ಬಂದ ಧಕ್ಕೆ ಬಂದ ಸಂದರ್ಭದಲ್ಲಿ ಹೋರಾಟ ಮಾಡುವ ಕೆಚ್ಚನ್ನು ಬೆಳೆಸಿಕೊಳ್ಳಬೇಕು ಸ್ವಾಭಿಮಾನಿಗಳಾಗಿ ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯಕ್ರಮಗಳನ್ನು ನವೆಂಬರ್ಗೆ ಮಾತ್ರ ಸೀಮಿತಗೊಳಿಸದೆ ನಿರಂತರವಾಗಿ ಹಮ್ಮಿಕೊಳ್ಳಬೇಕು ಎಂದರು ಕಾರ್ಯಕ್ರಮದಲ್ಲಿ ಹಲವು ಕನ್ನಡ ಹೋರಾಟಗಾರರನ್ನು ಗಣ್ಯ ವ್ಯಕ್ತಿಗಳನ್ನು ಗುರುತಿಸಿ ಆತ್ಮೀಯವಾಗಿ ಸನ್ಮಾನ ಮಾಡಿ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಪೌರಾಯುಕ್ತರಾದ ಜಿ ಎನ್ ಚಲಪತಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ಉಪಾಧ್ಯಕ್ಷ ರಾಣಿಯಮ್ಮ ಡಿವೈಎಸ್ಪಿ ಮುರಳೀಧರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಶಾಲಾ ಶಿಕ್ಷಕರು ಸೇರಿದಂತೆ ಮತ್ತಿತರರು ಇದ್ದರು ಈಗ पे, पे एक साल शुरू कर विजय विश्व रंग ಕನ್ನಡ ಉಳಿಯಬೇಕೆಂದ್ರೆ ಕನ್ನಡಿಗರು ಕನ್ನಡದಲ್ಲೇ ಜೀವಿಸಬೇಕು ಈಗ ಮುಂದಿನ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದ ಸಂದೇಶವನ್ನು ನೀಡಲಿದ್ದಾರೆ ಸನ್ಮಾನ್ಯ ಆರ್ ಸುದರ್ಶನ್ ಯಾದವ್ ಕೆ ಎಸ್ ಮಾನ್ಯ ತಹಶೀಲ್ದಾರ್ ಹಾಗೂ ರಾಷ್ಟ್ರೀಯ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂತಹ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಎ ಸುಧಾಕರ್ ಸಾಹೇಬರ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂಥ ಕಾರ್ಯನಿರ್ವಹಣಾ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಮೆರುಗನ್ನು ತಂದಿದ್ದೀರ ಪ್ರತಿ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಆದರೆ ಕನ್ನಡ ರಾಜ್ಯೋತ್ಸವ ಅಂದರೆ ಬರೀ ಕರ್ನಾಟಕವಾದಂಥ ಒಂದು ಮರು ನಾಮಕರಣ ಮಾಡಿರುವಂಥ ಒಂದು ಪ್ರತೀಕವಾಗಿ ನಾವು ಆಚರಿಸಿದ್ರೆ ಸಾಕೆ ಅಥವಾ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡವನ್ನು ಕನ್ನಡದ ಅಸ್ಮಿತೆಯನ್ನು ಉಳಿಸಲಿಕ್ಕೆ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ ಕನ್ನಡ ಭಾಷೆಯ ಅಳಿವಿಗಾಗಿ ಅಥವಾ ಉಳಿವಿಗಾಗಿ ಅಳಿವಿನಿಂದ ನಾವು ಅದನ್ನು ದೂರದಲ್ಲಿ ಉಳಿವಿಗೆ ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ ಅಥವಾ ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ನಾವು ಕನ್ನಡದ ಒಂದು ಅಸ್ಮಿತೆಯನ್ನು ಉಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ ಕನ್ನಡ ನಾಡು ನುಡಿ ಜಲ ಕನ್ನಡದ ಇತಿಹಾಸ ಕನ್ನಡದ ಪರಂಪರೆ ಕನ್ನಡದ ಸಾಂಸ್ಕೃತಿಕತೆ ಇದೆಲ್ಲವೂ ಕೂಡ ತುಂಬ ತುಂಬ ಶ್ರೀಮಂತವಾಗಿರುವಂಥದ್ದು ಕನ್ನಡದ ಇತಿಹಾಸ ಅಂದ ತಕ್ಷಣ ನಮಗೆ ಮೊಟ್ಟ ಮೊದಲ ಬಾರಿಗೆ ಜ್ಞಾಪಕ ಬರುವಂಥದ್ದು ಕದಂಬ ಸಂಸ್ಥಾನ ಕದಂಬರ ರಾಜರು ಒಂದು ಕದಂಬರಿಂದ ಹಿಡಿದು ನಂತರ ಗಂಗರು ನಂತರ ಬಾದಾಮಿಯ ಚಾಲುಕ್ಯರು ಕಲ್ಯಾಣಿ ಚಾಲುಕ್ಯರು ರಾಷ್ಟ್ರಕೂಟರು ಹೊಯ್ಸಳರು ವಿಜಯನಗರ ಅರಸರು ಬಿಜಾಪುರದ ಸುಲ್ತಾನರು ಮೈಸೂರಿನ ಅರಸರು ನಮ್ಮ ಮೈಸೂರಿನ ಹೈದರಾಲಿ ತುಪ್ಪಿ ಟಿಪ್ಪು ಸುಲ್ತಾನರ ಒಂದು ಆಡಳಿತಾವಧಿ ನಂತರ ಬ್ರಿಟಿಷರು ನಂತರ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯ ಘಟ್ಟವಾದಂತಹ ಒಂದು ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯದ ಕನ್ನಡ ಮಾತಾಡುವಂಥ ಎಲ್ಲ ಜನ ಸೇರಿ ಮೈಸೂರು ರಾಜ್ಯವಾಗಿ ನಾವು ಒಂದು ಭಾಗವಾಗಿ ಹೊರಹೊಮ್ಮಿದ್ವಿ ಇದು ಕೂಡ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯವಾದಂಥ ಘಟ್ಟ ನಾವು ಮೊದಲಿಂದ ನೋಡ್ಕೊಂಡು ಬಂದರೆ ನಮ್ಮ ಕನ್ನಡದ ನೆಲ ಕನ್ನಡದ ಸಂಸ್ಕೃತಿ ಏನನ್ನ ಕಲಿಸುತ್ತೆ ಅಂದರೆ ನಮ್ಮ ರಾಜ ಮಹಾರಾಜರು ಆಗಿರ್ಬೋದು ಅಥವಾ ನಮ್ಮಲ್ಲಿ ಯಾರು ನಮ್ಮನ್ನು ಆಳ್ವಿಕೆ ಮಾಡಿದರು ಯಾರು ಕೂಡ ಬೇರೆ ರಾಜ್ಯದ ಮೇಲೆ ಯುದ್ಧ ಮಾಡಿ ಗೆದ್ದ ನಂತರ ಆ ರಾಜ್ಯದ ಆ ನೆಲದ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಯಾವುದೇ ಕಾರಣಕ್ಕೂ ಮಾಡಲಿಲ್ಲ ಅಲ್ಲಿನವರ ಅಲ್ಲಿನ ಸಂಸ್ಕೃತಿಗೆ ಬೆಲೆ ಕೊಟ್ಟರು ಕೇವಲ ಯುದ್ಧದಲ್ಲಿ ಗೆದ್ದು ನಮ್ಮ ಏನು ರಾಜ್ಯದ ಗಡಿ ಇತ್ತು ಆ ಗಡಿಯನ್ನು ಮಾತ್ರ ನಮ್ಮ ವಿಸ್ತರಣೆ ಮಾಡಿದ ಆ ರಾಜ್ಯದ ಆ ನೆಲಕ್ಕೆ ಸಂಬಂಧಪಟ್ಟಂತೆ ಆ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಮಾಡಲಿಲ್ಲ ನಮ್ಮ ರಾಜ್ಯ ರಾಜ ಮಹಾರಾಜರು ಶಾಂತಿಪ್ರಿಯರು ಆಗಿದ್ದರೂ ಅದೇ ರೀತಿ ಒಂದು ವೀರಶೂರತ್ವವನ್ನು ಹೊಂದಿದ್ದು ಒಂದು ಕಾಲಘಟ್ಟದಲ್ಲಿ ಯಾವುದೇ ಕಾರಣ ಇಲ್ಲಿಯೂ ಯಾವುದೇ ಸೋಲಿಸಿರುವಂತಹ ಸಂದರ್ಭ ಉಂಟಾಗಿರಲಿಲ್ಲ ಆದರೆ ಉತ್ತರ ಪದೇಶ್ವರ ಎಂಬ ನಾಮಾಂಕಿತ ಹೊಂದಿದ್ದಂತಹ ಗುಪ್ತರ ಹರ್ಷವರ್ಧನನ್ನ ನರ್ಮದಾ ನದಿ ತೀರದಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿ ಕರ್ನಾಟಕ ಬಲಂ ಅಂತ ಆ ಕಾಲದ ಏನು ಪುಲಕೆ ಈ ಚಾಲುಕ್ಯರ ಸೈನ್ಯವನ್ನು ಕರೀತಾ ಇದ್ರು ಅವರು ನರ್ಮದಾ ನದಿ ತೀರದಲ್ಲಿ ಸೋಲಿಸಿ ಉತ್ತರ ಪದೇಶ್ವರನಿಂದ ದಕ್ಷಿಣ ಪದೇಶ್ವರ ಎಂಬ ನಾವು ಒಂದು ಬಿರುದನ್ನು ಪಡ್ಕೊಂಡ್ರು ಇದು ನಮ್ಮ ಶೂರತ್ವಕ್ಕೆ ಪ್ರತೀಕವಾದಂಥ ವಿಚಾರ ಅದೇ ರೀತಿ ಬರೀ ಶೂಲತ್ತದಲ್ಲೇ ಅಲ್ಲ ಕಲೆ ಸಾಂಸ್ಕೃತಿಕ ಕೂಡ ಕೂಡ ನಮ್ಮ ರಾಜ ಮಹಾರಾಜರು ತುಂಬ ಒತ್ತನ್ನು ನೀಡಿದರು ಈಗಲೂ ಕೂಡ ಬಾದಾಮಿ ಐಹೊಳೆ ಹೋದರೆ ಒಂದು ಆ ಒಂದು ಒಂದು ಏನು ಕಲೆ ಇದೆ ಆ ಕಲೆಯನ್ನು ನೋಡಿ ನಾವೆಲ್ಲ ಬೆರಗಾಗಲೇಬೇಕಾಗಿದೆ ಒಂದು ಏಕಶಿಲೆಯಲ್ಲಿ ಒಂದು ಕೆತ್ತನೆ ಮಾಡಿರುವಂಥ ಒಂದು ವಿಗ್ರಹಗಳಾಗಿರಬಹುದು ಗುಹೆಗಳಾಗಿರಬಹುದು ಗುಹಾಂತರ ದೇವಾಲಯಗಳಾಗಿರ್ಬೋದು ಇದೆಲ್ಲವೂ ಕೂಡ ನಮ್ಮ ಸಂಘದ ಒಂದು ಪ್ರತೀಕವಾಗಿದೆ ಅದೇ ರೀತಿ ಭಾಷೆಗೆ ನಮ್ಮ ಸಾಹಿತ್ಯ ಪರಂಪರೆ ಅನ್ನೋಂಥದ್ದು ಇಡೀ ದೇಶಕ್ಕೆ ಪ್ರಸಿದ್ಧಿ ಹೊಂದಿರುವಂಥದ್ದು ಒಂದು ಕಾಲಘಟ್ಟದಲ್ಲಿ ಏನಾಗಿತ್ತು ಅಂದರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದದ್ದು ಎಲ್ಲರೂ ಅತಿ ಹೆಚ್ಚು ಮಾತಾಡುವಂಥ ಹಿಂದಿ ಭಾಷಿಕರಿಗಾಗಿರಲಿಲ್ಲ ಕನ್ನಡಕ್ಕೆ ಅನ್ನೋವಂಥದ್ದು ಹೆಮ್ಮೆಯ ವಿಚಾರ ಈಗೀಗ ಅದರ ಒಂದು ಅರಿವು ಜನಗಳಿಗೆ ಕಮ್ಮಿ ಆಗ್ತಾ ಇರೋಂಥದ್ದು ಒಂದು ದು ದುರಂತ ಅಂತಲೇ ಅನ್ಬೋದು ಜ್ಞಾನಪೀಠ ಪ್ರಶಸ್ತಿ ಅಂದರೆ ಏನು ಅದು ಎಂಥ ಎಂಥ ಶ್ರೇಷ್ಠವಾದಂಥ ಪ್ರಶಸ್ತಿ ಯಾವ ಮಹನೀಯರಿಗೆ ಕೊಡ್ತಾರೆ ಅನ್ನೋಂಥದ್ದೆಲ್ಲ ಮಕ್ ಮುಂದಿನ ಪೀಳಿಗೆ ಮಕ್ಕಳಿಗೆ ಇಲ್ಲಿರುವಂಥ ಎಲ್ಲ ಶಿಕ್ಷಕರು ತಿಳಿ ಹೇಳಬೇಕು ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಆದರೆ ನಮ್ಮಿಂದ ಕನ್ನಡ ಉಳಿಬೇಕಾಗಿಲ್ಲ ಕನ್ನಡದಿಂದನೇ ನಮಗೆ ಉಳಿವೆ ಅನ್ನೋಂಥದ್ದನ್ನು ನಾವೆಲ್ಲ ಮಕ್ಕಳಿಗೆ ಮನದಟ್ಟು ಮಾಡಬೇಕು ಕನ್ನಡನ ಉಳಿಸೋದಕ್ಕೆ ನಾವು ಹೋರಾಟ ಮಾಡುವಂಥದ್ದೆಲ್ಲ ನಮ್ಮನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಮಾಡಬೇಕಾದಂಥ ಹೋರಾಟ ಕನ್ನಡದ ಹೋರಾಟ ಕೊನೆಯದಾಗಿ ವಚನ ಸಾಹಿತ್ಯನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದರೆ ಇದ್ದರೆ ನಾವು ನಮ್ಮ ಇತಿಹಾಸನ ಅಪೂರ್ಣ ಅಂತಲೇ ಹೇಳ್ಬೋದು ಏನು ನಮ್ಮ ಅನುಭವ ಮಂಟಪದಿಂದ ಹಿಡಿದು ವಚನ ಕ್ರಾಂತಿ ಆಯಿತು ಆ ಕ್ರಾಂತಿಯಲ್ಲಿ ಜನಸಾಮಾನ್ಯರಿಗೂ ಕೂಡ ಸಾಹಿತ್ಯವನ್ನು ಕನ್ನಡದ ಒಂದು ಭಾಷೆಯನ್ನು ಪಸರಿಸುವಂಥ ಕೆಲಸ ವಚನ ಸಾಹಿತ್ಯಗಳಿಂದ ಆಯಿತು ಕುಳ್ಳವರು ಶಿವಾಲಯ ಮಾಡವರು ನಾನೇನು ಮಾಡಲಿ ಬಡವನಯ್ಯ ಎನ್ನ ಕಾಲೇ ಕಂಬ ದೇ ದೇಹವೇ ದೇಗುಲ ಶಿರಸೆ ಹೊನ್ನ ಕಳಶ ಕಳಶವಯ್ಯ ಅಂತ ಹೇಳ್ತಾರೆ ಇಷ್ಟು ಅದ್ಭುತವಾದಂಥ ಒಂದು ಮಾಹಿತಿಯನ್ನು ಇಷ್ಟು ಚಿಕ್ಕದಾದಂಥ ಒಂದು ವಚನದಲ್ಲಿ ಅಡಗಿಸಿರುವಂಥದ್ದು ನಮ್ಮ ಭಾಷೆಯ ಒಂದು ಶ್ರೀಮಂತಿಕೆಯನ್ನು ತೋರಿಸುತ್ತೆ ಈ ಎಲ್ಲ ಒಂದೆರಡು ಎರಡು ಮಾತುಗಳನ್ನ ಹೇಳೋದಕ್ಕೆ ನಾನು we oh. ಸನ್ಮಾನ ಸ್ವೀಕರಿಸಿ ಎಲ್ಲರಿಗೂ ಸಹ ವೇದಿಕೆ ದಯವಿಟ್ಟು ವೇದಿಕೆಗಳನ್ನು ಪಟ್ಟಂತಹ ಕವಿಗಳ ಭಾವಚಿತ್ರದೊಂದಿಗೆ ಕ್ರೀಡಾಂಗಣಕ್ಕೆ ಬಂದು ನಮ್ಮ ವಾಹನದೊಂದಿಗೆ ಮತ್ತಷ್ಟು ಮೆರುಗನ್ನ ತಂದಿದ್ದಾರೆ ಮಂಜುನಾಥ್ ಸ್ವಾಗತವನ್ನು ಕೋರ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ